ತಾಳಿಪಟ್ಟು ಅಥವಾ ಮಸಾಲೆ ರೊಟ್ಟಿ. ಇವತ್ತು ನಾನು ಮಾಡಿರೋದು ಸಬ್ಬಸಿಗೆ ಸೊಪ್ಪಿಂದ ತಾಳಿಪಟ್ಟು. ಅಕ್ಕಿ ಹಿಟ್ಟಲ್ಲಿ ಮಾಡಿದ್ದೀನಿ, ತುಂಬ ರುಚಿಯಾಗಿತ್ತು. ಇದ್ರ ಜೊತೆ ಕಾಯಿ ಚಟ್ನಿ ಮಾಡಿದ್ದೀನಿ. ಎಲ್ರಿಗೂ ನಮಸ್ಕಾರ, ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ತುಂಬ ರುಚಿಯಾಗಿ ಸಬ್ಬಸಿಗೆ ಸೊಪ್ಪಿಂದು ತಾಳಿಪಟ್ಟು ಮಾಡೋದು. ಒಂದು ದೊಡ್ಡ ಬೌಲಿಗೆ ಒಂದೂವರೆ ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ. ಇದು ಸುಮಾರು ಕಾಲು ಕೆ ಜಿಯಷ್ಟಿದೆ ಅಕ್ಕಿ ಹಿಟ್ಟು. ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ನಷ್ಟು ಅಜ್ವಾನನ ಅಂಗೈನಲ್ಲಿ ಹಾಕ್ಕೊಂಡು ಸ್ವಲ್ಪ ಈ ಥರ ಉಜ್ಜಿ ಹಾಕಿದರೆ ಗಮಲು ಚೆನ್ನಾಗಿರುತ್ತೆ. ಒಂದು ಕಾಲು ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಸುಮಾರು ಒಂದು ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪು ಹಾಕ್ತಿದ್ದೀನಿ. ಇಲ್ಲಿ ಪುಡಿ ಉಪ್ಪು ತೊಗೊಂಡಿದ್ದೀನಿ ನಾನು. ಇದೆಲ್ಲದನ್ನು ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಕಾಲು ಲೋಟದಷ್ಟು ನೀರನ್ನು ಚೆನ್ನಾಗಿ ಕುದಿಸಿ ಇದಕ್ಕೆ ಹಾಕ್ತಾಯಿದ್ದೀನಿ. ತಾಳಿಪಟ್ಟಿಂದು ಹಿಟ್ಟು ಬರೀ ತಣ್ಣೀರಿನಲ್ಲೇ ಕಲಸಿದರೆ ರೊಟ್ಟಿ ಅಷ್ಟು ಸ್ಮೂತಾಗಿ ಬರಲ್ಲ. ಈ ಥರ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಕಲಸಿದರೆ ರೊಟ್ಟಿ ತುಂಬ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಕುದೀತಿರೋ ನೀರು ಹಾಕಿರೋದ್ರಿಂದ ತಕ್ಷಣ ಕೈಲಿ ಮುಟ್ಟೋಕ್ಕಾಗಲ್ಲ, ಹಾಗಾಗಿ ಸ್ಪೂನಲ್ಲಿ ಸ್ವಲ್ಪ ಹೊತ್ತು ಈ ಥರ ಮಿಕ್ಸ್ ಮಾಡಿ ಆಮೇಲೆ ಇದನ್ನು ಕೈಯಿಂದ ಕಲಿಸ್ಬೇಕು. ಈಗ ಸುಮಾರು ಒಂದು ನಾಲ್ಕು ಕಟ್ನಷ್ಟು ಸಬ್ಬಸಿಗೆ ಸೊಪ್ಪನ್ನು ಕ್ಲೀನ್ ಮಾಡಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮೀಡಿಯಮ್ ಸೈಜಿಂದು ಒಂದು ಎರಡು ಈರುಳ್ಳಿನ ಅದನ್ನು ಅಷ್ಟೇ ತುಂಬ ಸಣ್ಣದಾಗಿ ಕಟ್ ಮಾಡಬೇಕು. ತಾಳಿಪಟ್ಟಿಗೆ ಹಾಕೋ ತರಕಾರಿ ಎಲ್ಲ ಸಣ್ಣ ಇರಬೇಕು, ಇಲ್ಲಾಂದರೆ ತೆಳ್ಳಗೆ ತಟ್ಲಿಕ್ಕೆ ಬರಲ್ಲ. ಸುಮಾರು ಒಂದು ಅರ್ಧ ಕಟ್ನಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮಳೆಗಾಲದಲ್ಲಿ ಸೊಪ್ಪುಗಳಲ್ಲಿ ಸ್ವಲ್ಪ ಮಣ್ಣು ಜಾಸ್ತಿ ಇರುತ್ತೆ, ಹಾಗಾಗಿ ನಿಧಾನವಾಗಿ ಚೆನ್ನಾಗಿ ತೊಳೆದು ಹಾಕಬೇಕು. ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಶುಂಠಿ ಇಷ್ಟನ್ನು ಮಿಕ್ಸಿನಲ್ಲಿ ಸ್ವಲ್ಪ ತರ್ತರಿಯಾಗಿ ಬೀಸ್ಕೊಂಡು ಹಾಕ್ತೀನಿ. ಹೀಗೆ ಕಟ್ ಮಾಡಿ ಹಾಕಿದರೆ ಬಾಯಿಗೆ ಸಿಕ್ಕಿದರೆ ಮೆಣಸಿನ್ಕಾಯಿ ಎಲ್ಲ ಖಾರ ಅನಿಸುತ್ತೆ, ಹಾಗಾಗಿ ಸ್ವಲ್ಪ ನೋಡಿ ಈ ಥರ ತರ್ತರಿಯಾಗಿ ರುಬ್ಬಿ ಹಾಕ್ತಾಯಿದ್ದೀನಿ. ಈಗ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಲಿಸ್ತಾ ಕಲಿಸ್ತಾ ನೀರು ಸ್ವಲ್ಪ ಸ್ವಲ್ಪನೇ ಬೇಕಾಗುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕಂತ ಹಾಕ್ಕಂತ ಮೃದುವಾಗಿ ಕಲಿಸ್ಬೇಕು. ಸ್ವಲ್ಪ ಈ ಬೆಣ್ಣೆ ಥರ ಸ್ಮೂತ್ ಇರಬೇಕು ಇದು ಹಿಟ್ಟು. ಹಂಗಂತ ತುಂಬ ತೆಳು ಆದರೆ ತಟ್ಟಕ್ಕೆ ಬರಲ್ಲ. ನಾನೀಗಾಗಲೇ ನುಗ್ಗೆ ಸೊಪ್ಪಿನ ತಾಲಿಪಟ್ಟು, ತರಕಾರಿ ತಾಲಿಪಟ್ಟೆಲ್ಲ ಮಾಡಿ ವಿಡಿಯೋ ಹಾಕಿದ್ದೀನಿ. ನುಗ್ಗೆ ಸೊಪ್ಪಿನ ತಾಳಿಪಟ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಯಾಗೂ ಇರುತ್ತೆ. ಇವತ್ತು ನಾನು ಬರೀ ಸಬ್ಬಸಿಗೆ ಸೊಪ್ಪಿನಲ್ಲಿ ತಾಳಿಪಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಇದು ಕಲಿಸ್ಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಿಧಾನವಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು.
ನೋಡಿ, ಇಷ್ಟು ಮೃದು ಇರಬೇಕು. ಇಷ್ಟು ನೀರು ಹಾಕೊಂಡ್ರೆ ಸಾಕು. ಇದಕ್ಕಿಂತ ಜಾಸ್ತಿ ನೀರು ಹಾಕ್ಕೊಂಡ್ರೆ ರೊಟ್ಟಿ ತಟ್ಟಲಿಕ್ಕೆ ಚೆನ್ನಾಗಿ ಬರಲ್ಲ. ಈಗ ಹಂಚನ್ನು ಕಾಯ್ಲಿಕ್ಕಿಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಒಂದು ಎಣ್ಣೆ ಕವರನ್ನು ಕಟ್ ಮಾಡಿಕೊಂಡು ಅದ್ರ ಮೇಲೆ ನಾನು ತಾಳಿಪಟ್ಟು ಮಾಡ್ತೀನಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ತಾಳಿಪಟ್ಟಿನ ಉಂಡೆ ಇಟ್ಕೊಂಡು ನಿಧಾನವಾಗಿ ತಟ್ಟಬೇಕು. ತಟ್ಟಬೇಕಾದ್ರೆ ಕೈಗೆ ಅಂಟ್ತಾ ಇರುತ್ತೆ, ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಿಧಾನವಾಗಿ ತಟ್ಟಬೇಕು. ಆ ದಡ ಎಲ್ಲ ಸ್ವಲ್ಪ ಕಿತ್ಕೊಂಡಂಗಾದರೆ ಅದನ್ನು ಹಾಗೆ ಸರ್ ಮಾಡ್ಕೊತ ಸರ್ ಮಾಡ್ಕೊತ ತಟ್ತಾ ಇದ್ದೀನಿ. ಈಗ ಕವರ್ ಮೇಲಿಂದ ನಿಧಾನವಾಗಿ ಕೈ ಮೇಲೆ ಈ ತಾಳಿಪಟ್ಟನ್ನು ತಕ್ಕಂತ ಇದ್ದೀನಿ. ಬಿಸಿನೀರು ಹಾಕಿ ಕಲಸಿರೋದ್ರಿಂದ ಮತ್ತು ಕವರ್ ಮೇಲೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿರೋದ್ರಿಂದ ತೆಗಿಲಿಕ್ಕೆ ಈಸಿ ಆಯಿತು. ಈಗ ಕಾದಿರೋ ಹಂಚಿನ ಮೇಲೆ ಈ ರೊಟ್ಟಿನ ಹಾಕಿ ಇದಕ್ಕೆ ಏನಾದರೂ ಒಂದು ಬಾಯಿ ಮುಚ್ಚಿಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಕವರ್ ಮಾಡಿ ಬೇಯಿಸಿದರೆ ಸೊಪ್ಪೆಲ್ಲ ಹಬೆನಲ್ಲಿ ಚೆನ್ನಾಗಿ ಬೇಯುತ್ತೆ. ಒಂದು ಎರಡು ನಿಮಿಷ ಬೆಂದ ಮೇಲೆ ಇದಕ್ಕೆ ಮುಚ್ಚಿರೋ ಪ್ಲೇಟ್ನ ತೆಗೆದು ತಿರುವಾಕ್ತಾ ಇದ್ದೀನಿ. ಇದೇ ರೀತಿ ಎರಡೂ ಕಡೆಯೂ ಸಣ್ಣೂರಿನಲ್ಲಿ ಚೆನ್ನಾಗಿ ಬೇಯಿಸಬೇಕು. ಈ ತಾಳಿಪಟ್ಟುಗಳು ಬೇಯಲಿಕ್ಕೆ ಸ್ವಲ್ಪ ಟೈಮ್ ತೊಗೊತವೆ, ಹಾಗಾಗಿ ನಿಧಾನವಾಗಿ ಸಣ್ಣೂರಿನಲ್ಲಿ ಬೇಯಿಸಿದರೆ ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ಇಲ್ಲಾಂದರೆ ಹಸಿ ಹಸಿ ವಾಸನೆ ಆಗುತ್ತೆ. ನೋಡಿ, ಈಗ ಒಂದು ತಾಳಿಪಟ್ಟು ರೆಡಿ ಆಯಿತು. ಈ ತಾಳಿಪಟ್ಟನ್ನು ನಾನು ಬಾಳೆ ಎಲೆ ಮೇಲೆ ತಟ್ಟೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಬಾಳೆ ಎಲೆನ ನೀಟಾಗಿ ಕಟ್ ಮಾಡ್ಕೊಂಡು ತೊಳೆದು ಒರೆಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಸವರ್ತಾ ಇದ್ದೀನಿ. ಒಂದು ಉಂಡೆಯಷ್ಟು ತಾಳಿಪಟ್ಟಿನ ಇಟ್ಟಿಟ್ಕೊಂಡು ಕೈಗೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೊಂಡು ನಿಧಾನವಾಗಿ ತೆಳ್ಳಗೆ ತಟ್ಟಬೇಕು. ಬಾಳೆ ಎಲೆ ಮೇಲಾದರೆ ನೀವು ಎಷ್ಟು ತೆಳ್ಳಗೆ ತಟ್ಟಿದ್ರೂ ಇದನ್ನು ತೆಗೆದು ಹಂಚಿನ ಮೇಲೆ ಹಾಕೋದು ಕಷ್ಟ ಆಗಲ್ಲ. ಈ ಬಾಳೆ ಎಲೆ ಮೇಲೆ ತಟ್ಟಿದ ಮೇಲೆ ಕಾದಿರೋ ಹಂಚಿನ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಬಾಳೆ ಎಲೆ ಸಮೇತ ರೊಟ್ಟಿ ಕೆಳಭಾಗ ಬರೋ ಹಾಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಆ ಹಂಚಿಗೆ ಈ ರೊಟ್ಟಿ ತಗಲಿದಾಗ ಆ ಬಿಸಿಗೆ ರೊಟ್ಟಿ ಸ್ವಲ್ಪ ಅಂಟ್ಕೊಳುತ್ತೆ ಹಂಚಿಗೆ. ಆವಾಗ ನಿಧಾನವಾಗಿ ಬಾಳೆ ಎಲೆನ ಬಿಡಿಸಿ ತೆಗಿಬೋದು. ಈ ಪ್ಲಾಸ್ಟಿಕ್ ಕವರ್ ಮೇಲೆ ತಟ್ಟೋದಕ್ಕಿಂತ ಬಾಳೆ ಎಲೆ ಮೇಲೆ ತೊಟ್ಟೋದು ತುಂಬ ಈಸಿ ಮತ್ತು ಚೆನ್ನಾಗೂ ಬರುತ್ತೆ, ತೆಳುಗೂ ಬರುತ್ತೆ. ಮಾಮೂಲಿಯಾಗಿ ಇದನ್ನು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಆಮೇಲೆ ಸ್ವಲ್ಪ ಬೆಂದ ಮೇಲೆ ತಿರುವಾಕಿ ಎರಡೂ ಕಡೆಯೂ ನಿಧಾನವಾಗಿ ಸಣ್ಣೂರಿನಲ್ಲಿ ಬೇಯಿಸ್ಕೊಂಡ್ರೆ ತಾಳಿಪಟ್ಟು ರೆಡಿಯಾಗುತ್ತೆ. ಈಗ ರೆಡಿಯಾದ ತಾಳಿಪಟ್ಟನ್ನು ಕಾಯಿ ಚಟ್ನಿ, ಟೊಮೊಟೊ ಚಟ್ನಿ ಅಥವಾ ತುಪ್ಪದ ಜೊತೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಸಬ್ಬಸಿಗೆ ಸೊಪ್ಪಿನ ತಾಳಿಪಟ್ಟು ಆರೋಗ್ಯಕ್ಕೂ ಒಳ್ಳೆಯದು. ನೀವು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ ಹೇಗೆ ಬಂತು ಅಂತೇಳಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೂ ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.